ನಮಸ್ಕಾರ ಸ್ನೇಹಿತರೆ, ಕಪ್ಪು ಬಣ್ಣದ ವಸ್ತ್ರಗಳನ್ನು ನಾವು ಶುಭ ಸಮಾರಂಭಗಳಲ್ಲಿ ಧರಿಸುವುದಿಲ್ಲ ಮತ್ತು ಶುಭ ಕಾರ್ಯಗಳಲ್ಲಿ ಕೂಡ ನಾವು ಕಪ್ಪು ಬಣ್ಣದ ಬಳಕೆಯನ್ನು ಮಾಡುವುದಿಲ್ಲ. ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕಪ್ಪು ಬಣ್ಣವನ್ನು ಅಶುಭವೆಂದು ಹೇಳಲಾಗುತ್ತದೆ. ಆದರೆ ಈ ನಾಲ್ಕು ರಾಶಿಯ ವ್ಯಕ್ತಿಗಳಿಗೆ ಕಪ್ಪು ಅಂದರೆ ಭಾರಿ ಪ್ರೀತಿ ಸ್ನೇಹಿತರೆ. ಕಪ್ಪು ಬಣ್ಣ ಧರಿಸುವುದಕ್ಕೆ ಅವರು ಇಷ್ಟಪಡುತ್ತಾರೆ. ಅದಲ್ಲದೆ ಕಪ್ಪು ಬಣ್ಣವು ಅವರಿಗೆ ಒಳಿತನ್ನೇ ಮಾಡುತ್ತದೆ ಮತ್ತು ಶುಭ ಫಲಿತಾಂಶಗಳನ್ನು ನೀಡುತ್ತದೆ. ಅವರ ಅವರ ಜೀವನದಲ್ಲಿ ಬಣ್ಣವನ್ನು ತುಂಬಿಸುತ್ತದೆ ಈ ಕಪ್ಪು ಬಣ್ಣ. ಹಾಗಾದರೆ ಆ ನಾಲ್ಕು ರಾಶಿಗಳು ಯಾವುವು ಎಂಬುದನ್ನು ನೋಡಿ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ. ಸ್ನೇಹಿತರೆ, ಮೊದಲನೆಯ ರಾಶಿ ವೃಶ್ಚಿಕ ರಾಶಿ. ಇವರು ವಿಶಿಷ್ಟ ಸ್ವಭಾವದವರು ಆಗಿರುತ್ತಾರೆ. ತಾನು ಹೇಳಿದ್ದನ್ನೇ ನಡೆಯಬೇಕು ಎಂಬ ಭಾವ ಇವರದ್ದು ಇರುತ್ತದೆ. ತಾನು ಹೇಳಿದಂತೆ ನಡೆಯದಿದ್ದರೆ ಸಿಟ್ಟು ಬರುತ್ತದೆ. ಜೊತೆಗೆ ನಿಗೂಢರಾಗಿರುತ್ತಾರೆ. ಯಾವುದನ್ನು ಬಿಟ್ಟು ಕೊಡುವುದಿಲ್ಲ. ಈ ಗುಣ ಅವರನ್ನು ದೂರದಲ್ಲಿ ನಿಲ್ಲಿಸುತ್ತದೆ. ಅದರಿಂದಲೇ ಅವರಿಗೆ ಕಪ್ಪು ಬಣ್ಣವು ಬಹಳ ಇಷ್ಟಪಡುತ್ತಾರೆ ಅವರು. ಕಪ್ಪು ಎಲ್ಲಿದ್ದರೂ ಅವರನ್ನು ಹೆಚ್ಚು ಆಕರ್ಷಿಸುತ್ತದೆ. ಅವರ ವಾರ್ಡ್ರೋಬ್ ಅಥವಾ ಗೃಹದ ಅಲಂಕಾರ ವಸ್ತುಗಳು, ಒಡವೆಗಳು ಎಲ್ಲದರಲ್ಲೂ ಕಪ್ಪು ಬಣ್ಣ ಇರುವುದನ್ನು ಅವರು ಗಮನಿಸುತ್ತಾರೆ. ಅವರು ಕಾರು ಖರೀದಿಸಿದ್ದರೂ ಕೂಡ ಕಪ್ಪು ಬಣ್ಣದ ಕಾರನ್ನೇ ಮನೆಗೆ ತರುತ್ತಾರೆ. ಕಪ್ಪು ಬಣ್ಣ ಅವರಿಗೆ ಶುಭದಾಯಕವೂ ಆಗಿರುತ್ತದೆ. ಕಪ್ಪು ಬಣ್ಣ ಅವರಿಗೆ ಅದೃಷ್ಟವನ್ನು ಕೂಡ ನೀಡುತ್ತದೆ ಈ ವೃಶ್ಚಿಕ ರಾಶಿಯವರಿಗೆ. ಅದೇ ರೀತಿಯಾಗಿ ಎರಡನೆಯ ರಾಶಿ ಮಕರ ರಾಶಿ. ಸ್ನೇಹಿತರೆ, ಕಪ್ಪು ಬಣ್ಣವು ಈ ರಾಶಿಯವರಿಗೆ ಹೆಗ್ಗುರುತು. ಇವರ ವಸ್ತುಗಳನ್ನೆಲ್ಲ ಆಳವಾಗಿ ಗಮನಿಸುತ್ತಾ ಬಂದರೆ ಅಲ್ಲಿ ಕಪ್ಪು ಬಣ್ಣ ಪ್ರಾಬಲ್ಯ ಮೆರೆದಿರುತ್ತದೆ ಎಂಬುದನ್ನು ನಾವು ನೋಡಬಹುದು. ಕಪ್ಪು ಅಂದರೆ ಇವರಿಗೆ ಇಷ್ಟ. ಕಪ್ಪು ಆದರೆ ಅದೇ ಇವರಿಗೆ ಎಲ್ಲ ವಸ್ತುಗಳಲ್ಲಿ ಇವರು ಕಪ್ಪು ಬಣ್ಣವನ್ನು ಹುಡುಕುತ್ತಾರೆ. ಅಚ್ಚರಿ ಏನೆಂದರೆ ಇವರಿಗೆ ಕಪ್ಪು ತುಂಬ ಒಳಿತು ಕೂಡ ಮಾಡುತ್ತದೆ. ಇವರು ಅಭಿವೃದ್ಧಿಯ ದಾರಿಯಲ್ಲಿ ಸುಲಲಿತವಾಗಿ ಸಾಗಬೇಕಾದರೆ ಕಪ್ಪು ಬಣ್ಣವನ್ನು ತಮ್ಮ ಹತ್ತಿರವೇ ಇಟ್ಟುಕೊಳ್ಳಬೇಕಾಗುತ್ತದೆ. ಕಪ್ಪು ಇವರಿಗೆ ವ್ಯಾಪಕ ಅವಕಾಶಗಳನ್ನು ಹೊತ್ತು ಕೂಡ ತರುತ್ತದೆ. ಆದ್ದರಿಂದ ಇವರು ಬಳಸುವುದೇ ಕಪ್ಪು ಬಣ್ಣ. ಪ್ರಗತಿ ಕಾಣಬಹುದು ಮತ್ತು ಯಶಸ್ಸನ್ನು ಕೂಡ ಸಾಧಿಸಬೇಕೆಂದರೆ ಇವರು ಕಪ್ಪು ಬಣ್ಣವನ್ನೇ ಮೊದಲು ಆಯ್ಕೆಯನ್ನು ಮಾಡುತ್ತಾರೆ. ಅದೇ ರೀತಿಯಾಗಿ ಮೂರನೆಯದು ಮೀನರಾಶಿಯವರು. ಭಾವನಾತ್ಮಕವಾಗಿ ಕಪ್ಪು ಬಣ್ಣಕ್ಕೆ ತುಂಬ ಹತ್ತಿರ ಆಗಿರುತ್ತಾರೆ ಈ ಮೀನು ರಾಶಿಯ ಜನರು.
ಎಲ್ಲ ಕಡೆಗಳಲ್ಲೂ ಕಪ್ಪು ಬಣ್ಣದ ಬಳಕೆಯನ್ನು ಇವರು ಇಷ್ಟಪಡುತ್ತಾರೆ. ಈ ಬಣ್ಣ ಇದ್ದಾಗ ಇವರ ವಿಶ್ವಾಸವು ಜಾಸ್ತಿಯಾಗಿರುತ್ತದೆ. ದೃಢವಾಗಿ ಅಭಿಪ್ರಾಯಗಳನ್ನು ಹೇಳಲು ಪ್ರೇರೇಪಿಸುತ್ತದೆ ಇವರಿಗೆ ಈ ಕಪ್ಪು ಬಣ್ಣ. ಕಪ್ಪು ಬಣ್ಣವು ಈ ರಾಶಿಯ ವ್ಯಕ್ತಿಗಳ ಬದುಕಿನಲ್ಲಿ ಸಕಾರಾತ್ಮಕ ಪರಿಣಾಮಗಳನ್ನು ಬೀರಿಸುತ್ತದೆ, ಅವರನ್ನು ಒಳಿತಿನ ಹಾದಿಯಲ್ಲಿ ಕರೆದುಕೊಂಡು ಹೋಗುತ್ತದೆ. ಹಾಗಾಗಿ ಇವರು ಹೆಚ್ಚು ಹೆಚ್ಚಾಗಿ ಕಪ್ಪು ಬಣ್ಣವನ್ನು ಬಳಸಲು ಸೂಚಿಸುತ್ತಾರೆ. ಕಪ್ಪು ಇವರ ದಾರಿಗೆ ಬೆಳಕಾಗುತ್ತದೆ. ಸ್ನೇಹಿತರೆ, ನಾಲ್ಕನೆಯ ರಾಶಿ ಕುಂಭರಾಶಿ. ಸ್ವಲ್ಪ ಬಂಡಾಯ ಮನೋಭಾವದವರು ಆಗಿರುತ್ತಾರೆ. ಪ್ರಶ್ನಿಸುವ ವ್ಯಕ್ತಿತ್ವ ಇವರದ್ದು ಆಗಿರುತ್ತದೆ. ಹಾಗಾಗಿ ಇವರ ಮೇಲಾಧಿಕಾರಿಗಳಿಗೆ ಇವರು ಇಷ್ಟೊಂದು ಇಷ್ಟವಾಗುವುದಿಲ್ಲ. ಇವರು ಪ್ರಶ್ನೆ ಕೇಳಿದ್ದೇ ಮಾತನಾಡುವುದಿಲ್ಲ. ಆದ್ದರಿಂದ ಅವರ ಅವರ ಅಭಿಪ್ರಾಯವನ್ನು ಕಪ್ಪು ಬಣ್ಣದ ಮೂಲಕವೇ ನಾವು ದಾಟಿಸಲು ಪ್ರಯತ್ನಿಸಬೇಕು. ಸ್ನೇಹಿತರೆ, ಉಳಿದ ಈ ಮೂರು ರಾಶಿಗಳಿಗಿಂತ ಕುಂಭ ರಾಶಿಯವರಿಗೆ ಕಪ್ಪು ಬಣ್ಣ ಅತ್ಯಂತ ಶುಭದಾಯಕವಾಗಿರುತ್ತದೆ ಮತ್ತು ಪ್ರಗತಿಯ ದಾರಿಯ ಕಡೆಗೆ. ಸ್ನೇಹಿತರೆ, ಕಪ್ಪು ಬಣ್ಣ ಬಹುತೇಕ ಜನರಿಗೆ ಆಗುವುದಿಲ್ಲ. ಆದರೆ ಈಗಾಗಲೇ ಹೇಳಿದ ಈ ರಾಶಿಯವರ ವ್ಯಕ್ತಿಗಳಿಗೆ ಕಪ್ಪು ಬಣ್ಣ ಅಂದರೆ ಅವರಿಗೆ ಶುಭ ಫಲಿತಾಂಶವನ್ನೇ ನೀಡುತ್ತದೆ. ಸ್ನೇಹಿತರೆ, ಇಂಥದೇ ಹೊಸ ಹೊಸ ಮಾಹಿತಿಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಒಂದು ಲೈಕ್ ಕೂಡ ಮಾಡಿ ಸ್ನೇಹಿತರೆ. ಧನ್ಯವಾದ.